ಮೂಕನಹಳ್ಳಿ ಫಾಲ್ಸಿಂದ ಪಟ್ಲ ಬೆಟ್ಟ ಬಂದಿದ್ದೀವಿ. ಏನು ಇಲ್ಲಿಂದ ನಮಗೆ ಸುಬ್ರಹ್ಮಣ್ಯ ಒಂದು 35 ಕಿಲೋಮೀಟರ್ಸ್ ಅಷ್ಟೇ. 2 ಕಿಲೋಮೀಟರ್ಸ್ ತೋರಿಸ್ತಾ ಇದೆ. ಇದು ಫುಲ್ ಆಫ್ ರೋಡಿಂಗ್ ಅನ್ಕೋತೀನಿ. ಬನ್ನಿ ಹೋಗೋಣ, ಎಂಜಾಯ್ ಮಾಡೋಣ ಬನ್ನಿ. ಅಲ್ಟಿಮೇಟ್ ಆಫ್ ರೋಡಿಂಗ್ ಮಾತ್ರ ಸಕ್ಕತ್ತಾಗಿದೆ. ಇನ್ನು ನೋಡಿ ಹೆಂಗಿದೆ ವ್ಯೂ. ಈಗ ಬೆಟ್ಟ ಹತ್ತಬೇಕು. ಇದೇ ದಾರಿ ಇದೆ ಹತ್ತೋದಕ್ಕೆ ಬೈಕಲ್ಲಿ. ನೋಡೋಣ ಬನ್ನಿ ಹೆಂಗೆ ಹತ್ತಿಸ್ತೀವಿ ಅಂತ ನೋಡಿದ್ರಂತೆ. ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ, ಅದು ಇದೇ ಇರ್ಬೋದು. ಅಲ್ಟಿಮೇಟ್ ವ್ಯೂ ಮಾತ್ರ ಸಖತ್ತಾಗಿದೆ, ಎಂಜಾಯ್ಮೆಂಟ್ ಅನ್ಕೊಳ್ಳಿ. ನಿಶಾಂತ್ ಬ್ರೋ ಅಲ್ಲ, ಬೇಡ ಬೇಡ ಅಂದ್ರು ಆಫ್ ರೋಡ್ ಕರ್ಕೊಂಡ್ ಬಂದ್ಬಿಟ್ರಿ. ಹೆಂಗೆ ಗೊತ್ತಾ, ಅಲ್ಲಿ ದಾರಿ ಇಲ್ಲ, ಬಟ್ ಆದ್ರೂ ನಾವು ದಾರಿ ಮಾಡ್ಕೊಂಡ್ ಬಂದ್ಬಿಟ್ಟಿದೀವಿ, ಹತ್ಸ್ಬಿಟ್ಟಿದೀವಿ. ಈಗ ಮೈನ್ ಇಳಿಯೋದೇ ಅದು ಒಂದು ದೊಡ್ಡ ಕಾನ್ಸೆಪ್ಟ್. ಈಗ ಇಳ್ಸೋದೇ ದೊಡ್ಡ ಕಷ್ಟ ಈಗ ಅನ್ಕೊಳ್ಳಿ. ಯಾಕಂದ್ರೆ ಅಪ್ಪ ಹತ್ತಿಸ್ಬಿಡ್ಬೋದು, ಇಳ್ಜಾರು ಹೆವಿ ಕ್ವಾಟ್ಲೆ. ಬಟ್ ಆರು ಮಸ್ತ್ ಅನ್ಕೊಳ್ಳಿ ರೈಡ್ ಮಾತ್ರ ಇವತ್ತು. ಏನಂತೀರಾ ಬ್ರೋ?
ಚಿಂದಿ ಬ್ರೋ, ಲೈಫಲ್ಲಿ ಅದೇ
ನಮ್ಮ SVK 110 ride announce ಮಾಡಿದ ದಿನನೇ ಇಷ್ಟ್ರ ಮಟ್ಟಿಗೆ ನಾವು ಚಿಲ್ಲಾಗಿ ರೈಡ್ ಮಾಡ್ಕೊಂಡು ಹೋಗ್ತಾ ಇದೀವಿ.
100% ಬ್ರೋ. ಅದು ಆಫ್ ರೋಡಲ್ಲಿ ಬರ್ತೀವಿ ಅಂತ ಅನ್ಕೊಂಡಿರಲಿಲ್ಲ.
ಸಾಕಾಗಿದೆ. ಅಲ್ಲಿ ಯಾವುದೋ ಒಂದು ಫಾಲ್ಸ್ ಇದೆ ನೋಡಿ ಅಲ್ಲಿ. ಓ ನಂದು ಝೂಮ್ ಅಷ್ಟಾಗ, ಹಾಂ ಅಲ್ಲಿ ನೋಡಿ, ಅಲ್ಲೊಂದು ಫಾಲ್ಸ್ ಇದೆ, ಸುತ್ತ ಬೆಟ್ಟ, ಅಲ್ಟಿಮೇಟ್ ವ್ಯೂ, ಸಖತ್ತಾಗಿದೆ. ಆಫ್ ರೋಡ್ ಇದೆಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ನ ನಮ್ಮ ನಿಶಾಂತ್ ಬ್ರೋ ತಗೊಂಡಿದ್ದಾರೆ. ತಗೊಂಡಿದ್ರಲ್ಲ ಬ್ರೋ?
ಹಾಂ ಬ್ರೋ, 100% off road
ತಗೊಂಡಿದ್ದಾರೆ. ನೋಡೋಣ ಬನ್ನಿ, ಎಲ್ಲ ಹಾಕ್ಬಿಟ್ಟು ಒಂದು ವಿಡಿಯೋ ಮಾಡೋಣ. ಈಗ ಇಲ್ಲಿ ಪಟ್ಲ ಬೆಟ್ಟ ಮುಗಿಸ್ಕೊಂಡು ಡೈರೆಕ್ಟು ಯಾವ ಪ್ಲೇಸ್ಗೂ ತಿರ್ಗಲ್ಲ, ಎಲ್ಲಿಗೂ ತಿರ್ಗಲ್ಲ, ಡೈರೆಕ್ಟ್ ಬೇರೆ ನಮ್ಮ ಅವ್ರು ಮೈಸೂರಿಗೆ ಹೋಗ್ತಾರೆ, ನಾನು ನಮ್ಮ ಮನೆಗೆ ಹೋಗ್ತೀನಿ. ಏನಂತೀರಾ bro? How was the place bro? ನಮ್ಮ ಒಂದು CT 100 ಮತ್ತು ನಮ್ಮ ಒಂದು ಪ್ಲಾಟಿನಾದಲ್ಲಿ ಇಷ್ಟು ಚೆನ್ನಾಗಿ ರೈಡ್ ಮಾಡ್ಬೋದು ಅಂತ ನಾವೇ ಎಕ್ಸಾಂಪಲ್ ಅಂತ ಕೊಡ್ಬೋದು. ಏನಂತೀರಾ?
100% bro.
ಸಾಗರಾಗಿದೆ.
ಕೆಳಗೆ ಆಫ್ ರೋಡ್ ಸಖತ್ತಾಗಿ ಆಫ್ ರೋಡ್ ಇದೆ, ಬಟ್ ಅಲ್ಲೆಲ್ಲೂ ಬಿಡೋದಿಲ್ಲ. ನಾವೇ ಹೆಂಗೋ ಏನೋ ಮಾಡಿ ಬಂದಿದ್ದೀವಿ. ಬಟ್ ಯಾರಾದರೂ ಬೆಟ್ಟ ಹತ್ತಿಸ್ಬೇಕು ಅಂತ ಇದ್ದರೆ ಸ್ವಲ್ಪ ಹುಷಾರಾಗಿ ಹತ್ಸಿ, ಸಖತ್ ಆಫ್ ರೋಡ್ ಇದೆ ಹೆವಿ. ಬಟ್ ಇಲ್ಲಿರೋ ನೇಚರ್ ನೋಡ್ತಾ ಇದ್ರೆ ಅಲ್ಟಿಮೇಟ್ ಕಳೆದೋಗ್ತೀರಾ ಮಾತ್ರ, ಸಖತ್ತಾಗಿದೆ. ಇಲ್ಲಿ ಬಂದರೆ ನೀವು ವಾಪಸ್ ಹೋಗೋಕೆ ಮನಸ್ಸೇ ಬರೋಲ್ಲ. ಶೀತ ಬೇರೆ ಆಗ್ಬಿಟ್ಟು ನಮಗೆ ಈ ರೈಟ್ ಟೈಮಲ್ಲಿ. ಉಫ್, ಎಷ್ಟು ಫಾಲ್ಸ್ ಕಾಣ್ತಾ ಇದೆ ನೋಡಿ ಅಲ್ಲಿ,
ಈ ಕಡೆ ನಿಂತ್ಕೊಳ್ಳಿ, ಈ ಕಡೆ ವ್ಯೂ ಚೆನ್ನಾಗಿದೆ ಅಲ್ಲ.
ಹೆವಿ ಫಾಲ್ಸ್ಗಳೆಲ್ಲ ಇದೆ, ಸಖತ್ತಾಗಿದೆ.
ಕತ್ಲೆ ಬರುತ್ತೆ. ಜಾಸ್ತಿ ಮಾಡಿದ್ರಲ್ಲ.
ದೇವರಾಣ ಪಟ್ಲ ಬೆಟ್ಟ ಮಾತ್ರ ಅಲ್ಟಿ ಆಗಿದೆ. ಒಳ್ಳೆ ಆಫ್ ರೋಡ್ ಅನ್ಕೊಳ್ಳಿ ಯಪ್ಪ. ಈಗ ಹಚ್ಚೋದು ಹಚ್ಬಿಟ್ಟಿದೀವಿ, ಇಳ್ಸೋದೇ ದೊಡ್ಡ ಮ್ಯಾಟರ್ ಆಗೋಗಿದೆ ಈಗ. ಎಷ್ಟೋ ಜನ ಹೇಳೋರು ಗಾಡಿ ತೊಗೊಂಡು ಹೋಗೋಕ್ಕಾಗಲ್ಲಪ್ಪ ಅಂತ, ಬಟ್ ನಾವು ಆದರೂ ಗಾಡಿ ತಗೋ ಬಂದಿದ್ದೀವಿ ಚಾಲೆಂಜ್ ಮಾಡಿಕೊಂಡು. ಸೊ ಹೆಂಗೋ ಸೇಫಾಗಿ ಇಳಿಸ್ಬಿಟ್ರೆ, ಎಲ್ಲೋ ಆಯ್ಕಲ್ದೇನೆ ಆರಾಮಾಗಿ ಇಳಿಸ್ಬಿಟ್ರೆ ತುಂಬ ಖುಷಿ ಆಗುತ್ತೆ. ಒಳ್ಳೆ ವ್ಯೂ ಇದೆ ಮಾತ್ರ. ಇವಾಗ ಹಿಂಗೆ ಬಿಸಿಲು ಟೈಮಲ್ಲಿ, ನಾರ್ಮಲ್ ವಿಂಟರ್ ಸೀಸನಲ್ಲಿ ಬಂದರೆ, ರೈನಿ ಸೀಸನಲ್ಲಿ ಅಂತೂ ಬರೋಕ್ಕಾಗಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ವಿಂಟರಲ್ಲಿ ಬಂದರೆ ಅದ್ಭುತ, ಅಲ್ಟಿಮೇಟ್. ಇಲ್ಲ ಮಾರ್ನಿಂಗ್ ಅಲ್ಲಿ ಮಾರ್ನಿಂಗೇ ಬಂದರೆ ಇನ್ನೂ ಸಕ್ಕತ್ತಾಗಿರುತ್ತೆ, super.
A few moments later.
Off road ಮಾತ್ರ ಅಲ್ಟಿಮೇಟ್ ಆಗಿತ್ತು ಅಂದ್ಕೊಳ್ಳಿ. ಬಟ್ ಒಂದು ಕಡೆ ಆಯ್ಕೋಬೇಕಿತ್ತು, ಜಸ್ಟ್ ಮಿಸ್ಸಲ್ಲಿ ನಮ್ಮ ಬ್ರೋ ಮತ್ತು ನಾವೆಲ್ಲ ಸೇರ್ಕೊಂಡತ್ತಾಗೆ. ಅದೇನು ಗೊತ್ತಾ ಬ್ರೋ, ABS ಇರೋದ್ರಿಂದ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಫುಲ್ ಸ್ಕಿಡ್ ಆಯ್ತು, ಟೈರ್ ಇಟ್ಕೊಬಿಡ್ತದಲ್ಲ ಡಿಸ್ಕು.
ಹಾಂ ಬ್ರೋ, ಹಾಂ ಹೌದೌದು ಹೌದು.
ಕಾಂಬಿ ಆದರೆ ಬೆಟರ್ ಅಂದ್ಕೊಳ್ಳಿ.
ಹಾಂ, ಹೋಮ್ವರ್ಕ್ ಬೆಟರ್.
ನಂದು ಬ್ಯಾಕು ಡ್ರಮ್ಮು, ಬಟ್ ಹಂಗೂ ಹೆವಿ ಸ್ಕಿಡ್ಡು ಬ್ರೋ, ಸಕ್ಕ ಸ್ಕಿಡ್ ಆಗುತ್ತೆ ಮಾತ್ರ.
ಹಾಂ, ಆಫ್ ರೋಡ್ ಮತ್ತು ಸೂಪರ್ ಬ್ರೋ.
ಒಂದು ಒಳ್ಳೆ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ನ ಮಾಡ್ಕೋಬೇಕು ಅಂತ ಇದ್ದರೆ ಪಾಟ್ಲಾ ಮಾರ್ನಿಂಗ್ ಬನ್ನಿ ಬೇಕಾರೆ, ಮಾರ್ನಿಂಗ್ ಬನ್ನಿ, ಮಾರ್ನಿಂಗ್ ಬಂದು ಬೇಕಾದ್ರೆ ಮಾರ್ನಿಂಗ್ ಇದು ಬೆಟ್ಟ ಗಿಟ್ಟ ಹತ್ತಿಸ್ಕೊಂಡು ಅಲ್ಲೇ ಇದ್ದು ಬೇಕಾದ್ರೆ ಆಮೇಲೆ ಆರಾಮಾಗಿ ಬರ್ಬೋದು.
ಅರ್ಲಿ ಮಾರ್ನಿಂಗ್ ಸಂಜೆ ಬರಬೇಕು, ಇನ್ನೂ ಸೂಪರ್ ಇರುತ್ತೆ. ಇಲ್ಲ ಸಂಜೆ. ಹೌದು ಬ್ರೋ,
ಇವಾಗ ಸ್ವಲ್ಪ ಬಿಸಿಲಿತ್ತು, ಬಟ್ ಆದರೂ ಮಜವಾಗಿತ್ತು ಅಂದ್ಕೊಳ್ಳಿ. ಅಲ್ಟಿಮೇಟ್ ರೈಡ್ ಮಾತ್ರ ಪಟ್ಲ ಬೆಟ್ಟ ಮಾತ್ರ ಸಖತ್ತಾಗಿತ್ತು ವ್ಯೂ.
off road super bro,
ಏನು ಲಾಸ್ ಇಲ್ಲ ಅಲ್ಲ ಬ್ರೋ, ನಾವು ಹೊಡೆದಿದ್ದು.
loss ಇಲ್ಲ ಬ್ರೋ, 100% ಲಾಸ್.
ನಮಗೆ ಹೆಚ್ಚು ಕಡಿಮೆ ಇವಾಗ ನಮ್ಗೊಂದು 20 ಕಿಲೋಮೀಟರ್ ಲಾಂಗ್ ಆಗುತ್ತಾ ನಾವು ಹೋಗೋ ಡೆಸ್ಟಿನೇಷನ್ಗೆ?
ಹಾಂ ಬ್ರೋ,
ಅದೇ ನಾವು ಹೋಗೋ ಡೆಸ್ಟಿನೇಷನ್ಗೆ 20 ಕಿಲೋಮೀಟರ್ ಲಾಂಗ್ ಆದರೂ ಪರವಾಗಿಲ್ಲ ಅಂತಂದ್ಬಿಟ್ಟು ಬಂದು ಹೊಡೆದ್ವಿ. ಆರು ಆಫ್ ರೋಡಿಂಗ್ ಬೇರೆ ಲೆವೆಲ್, ಬೇರೆ ಯಾವ ಗಾಡೀಲೂ ಮಾಡೋಕ್ಕಾಗಲ್ಲ ಬಿಡಿ,
ಇದು ಹೆವಿ ಗಾಡಿ ಆಗಲ್ಲ ಬ್ರೋ, ಬಟ್ ಆಗುತ್ತೆ.
ಹೆವಿ ಗಾಡಿಗಳಿಗೆ ಆಗೋದಿಲ್ಲ. ಎಕ್ಸಾಂಪಲ್ ಈ ಡ್ಯೂಕ್, KTM ಮತ್ತು NS ಅವೆಲ್ಲ ಆಗೋದಿಲ್ಲ. ಯಾಕೆಂದರೆ ಗ್ರೌಂಡ್ ಕ್ಲಿಯರೆನ್ಸ್ ಅಷ್ಟು ಇರಲ್ಲ ನೋಡಿ.
ಹಾಂ ಬ್ರೋ, ಹೌದು.
ಸೊ ಹಾಗಾಗಿ ಮಾಡೋದಕ್ಕೆ ತುಂಬ ಕಷ್ಟ. ಬಟ್ ನಮ್ಮ ಗಾಡಿಗಳು ಹೆಂಗೋ ಹತ್ತಿಸ್ಬಿಟ್ಟು ಇಳಿಸ್ಬಿಟ್ಟು ಏನಂತ.
ನಾವು ಇದನ್ನ ಹೇಗೆ ಬೇಕಾದ್ರೂ ಆಟ ಆಡಿಸ್ಬೋದು ಬ್ರೋ.
ಹ್ಞೂ,
ನಮ್ಮ ಬೈಕ್ಗಳನ್ನ ಯಾವ ಸ್ಪ್ಲೆಂಡರ್ ಆಗಲಿ ಇವಾಗಲೇ ಯಾವ ಥರ ಬೇಕಾದ್ರೂ ನಾವು ಆಟ ಆಡಿಸ್ಬೋದು ಗಾಡಿನ.
ಸಾಕಾದಾಗಿ ಒಟ್ನಲ್ಲಿ ಆಫ್ ರೋಡ್ ಮಾತ್ರ ಅಲ್ಟಿಮೇಟ್ ಅಂದ್ಕೊಳ್ಳಿ, ಸಾಕಾಗಿದೆ.
ಸೂಪರ್ ಬ್ರೋ.
ಬಟ್ ಇಲ್ಲಿ ಗೇಟ್ ಹಾಕ್ಬಿಟ್ಟವ್ರೆ ಬಿಡೋದಿಲ್ಲ ಅಂತ.
ಇವ್ರು ಸುಮ್ಮನೆ ಸುಳ್ಳು ಹೇಳ್ತಾರೆ, ಇವರು ಹೋಗೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ ಹೋಗಲ್ಲ ಅಂತಾರೆ.
ಸೊ ನಾವು ಅದನ್ನ ನೋಡಿಕೊಂಡು ವಾಪಸ್ ಬಂದರೆ ನಮ್ಮಷ್ಟು ಮಿಕ ಇನ್ಯಾರೂ ಇಲ್ಲ.
ಯಾರೂ ಇಲ್ಲ.
ಬಟ್ ನಾವು ಏನಾದರೂ ಪರವಾಗಿಲ್ಲ, ಆಫ್ ರೋಡ್ ಹೊಡೆದೇ ಹೊಡಿತೀವಿ ಅಂತಂದರೆ ಹೊಡಿಬೋದು.
ಆಫ್ ರೋಡ್ ಹೊಡ್ಕೋಕ್ಕಾಗಲ್ಲ ಮಾತ್ರ. ಹಾಂ ಬ್ರೋ.
ನಾವು ಇವತ್ತು ಹಂಗೆ ಎರಡು ಕಡೆ ಪ್ಲೇಸ್ನ ನುಗ್ಸಿರೋದು, ಕ್ಲೋಸ್ ಇದ್ರೂ ಅಲ್ವಾ, ಫಾಲ್ಸು ಮತ್ತು ಇದು. ಸೊ ನಂದು ಮೊಬೈಲಲ್ಲಿ ಸ್ಟೋರೇಜು ಖಾಲಿ, ಚಾರ್ಜು ಖಾಲಿ.
ನನಗೆ ಕುಕ್ಕೆ ಸುಬ್ರಹ್ಮಣ್ಯ ಖಂಡಿತ ಕಿಲೋಮೀಟರ್ ಅಷ್ಟೇ.
ನೆಕ್ಸ್ಟ್ ಇವಾಗ ಮಾಮೂಲಿ ಬೇರೆಯಾಗಿ ಹೊಡಿತಾ ಇರೋದೆ. ಸೊ ಸಿಗೋಣ ಬನ್ನಿ. ಅಂದವೇ ಟೀಗೆ ಹಾಕೋತೀವಿ. ಟೀಗೆ ಹಾಕ್ಕೊಂಡು ಈ ವಿಡಿಯೋ ಇಷ್ಟೇ ಅಂತ ಅನ್ಕೋತೀನಿ, ಇನ್ನು ಯಾವ ಪ್ಲೇಸಸ್ಸು ಹೋಗೋದಿಲ್ಲ. ಬನ್ನಿ.
ಅಷ್ಟೇ.